A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಈ ಕವಿತಾ ಸಚಿನ್ ಜಾಧವ್ ಅಂತ ಹೇಳಿ ಇವ್ ಏನಪ್ಪ, ಇವ್ ಗಂಡ ಸಚಿನ್ ರಮೇಶ್ ಜಾಧವ್ ಕೌಜಿ ತಂಡ ಕ- ಪಿಕಾನಾಯಕ್ ತಂಡದ ಹುಡುಗ ಏನ್ ಮಾಡಿದ್ದಾನೆ, ಎರಡು ಮೂರ್ ಮಕ್ಕಳಿಗೆ ಬಿಟ್ಟು, ಹೆಂಡತಿಗೆ ಬಿಟ್ಟು ಏನ ಅವ ಕ- ಇದು ಆಗಿದ್ದಾನೆ, ಅವ ಮಿಸ್ಸಿಂಗ್ ಆಗಿದ್ದಾನೆ. ಅವ ಮಹಲ್ ಆಯರಿ ತಂಡದ ಹುಡುಗಿ ತಗೊಂಡು ಹೆಂಡತಿಗೆ ಬಿಟ್ಟು ಹೋಗಿದ್ದಾನೆ. ಅವನಿಗೆ ಎಲ್ಲೇ ಕಂಡ್ರು ಕೂಡ ಅವನಿಗೆ ಏನಪ್ಪ, ಮಹಿಳಾ ಪೊಲೀಸ್ ಸ್ಟೇಷನ್ ಗಾಂಧಿ ಚೌಕ್ ವಿಜಯಪುರ ತರಬೇಕು. ಏ, ಇಲ್ಲಿನೂ ಎಫ್ I R ಆಗಿದೆ. ಮತ್ತೆ ಅಲ್ಲಿ ಇದಕ್ಕೆ ಗ್ರಾಮೀಣ ಪೊಲೀಸ್ ಠಾಣೆಗೆ ತಂದ್ರು ನಡೀತದ. ಅದು ಸ್ವಲ್ಪ ಎಲ್ಲಿ ಕಂಡ್ರು ಕೂಡ ಅವನಿಗೆ ಏನದ ಈ ಮ್, ಮಹಿಳಾ ಪೊಲೀಸ್ ಸ್ಟೇಷನ್ ವಿಜಯಪುರ ತಾವು ವುಮನ್ಸ್ ಪೊಲೀಸ್ ಸ್ಟೇಷನ್ ಏನದಲ್ಲ ಹಾಜರು ಮಾಡ್ಬೇಕು ಅವನಿಗೆ. ನುಣಸಿ ವಕೀಲ್ ನಾನು ಮಾತಾಡೋದು.
ನಮಸ್ಕಾರ, ನಾನು ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ರಾಜ್ಯಾಧ್ಯಕ್ಷ ಮೋತಿರಾಮ್ ಚವಾಣ್. ಇವತ್ತು ಏನಾಗೈತೆ ಅಂದ್ರೆ, ಆ ಈಗ ಇವನ್ ಗಂಡ ಎರಡು ತಿಂಗಳೈತಿ ಇವತ್ತು ಮನೆ ಬಿಟ್ಟು ಹೋಗಿ. ಅವ್ರು ಹೇಳಿದ ಆರೋಪ ಅದು, ನಾವು ಹೇಳಿಲ್ಲ. ನಮ್ಮ ಸಂಘಟನೆ ಒಳಗೆ ಬಂದು ನಮ್ಗೆ ನ್ಯಾಯ ಒದಗಿಸ್ಕೊಡ್ರಿ ಅದಕ್ಕೆ ಅವ್ರು ಹೇಳೋಣ. ನಾವೇನ್ ಮಾಡಿ ನಮ್ಮ ಸಂಘಟನೆ ವೈಸ್ ನಾವು ಅವ್ರ ಏನ್ ನಮ್ದು ಏನ್ ತನಿಖೆ ಐತಿ, ನಮ್ಮ ಹಂತ ಹಂತ ವೈಸ್ ನಾವೊಂದ್ ತನಿಖೆ ಮಾಡ್ಯಪ್ಪ. ಆ ಒಂದು ಹುಡುಗಿ ಆ ಒಂದು ಹುಡುಗಿ ಜೋಡಿ ಆ ಈ ಈ ಹುಡುಗಿ ಜೋಡಿ ಈತನ ಈತನ ಗಂಡ ಇದು ಈ ಹುಡುಗಿ ಜೋಡಿ ಹೋಗಿ ಅದು ಫೇಸ್ಬುಕ್ ಫೋಟೋ ಹಾಕ್ತಾರೆ. ಇದು ಇದು ಫೋಟೋ ಒಂದು ಗಂಡ, ಈ ತಾಯಿನ ಗಂಡ ಸಚಿನ್ ಅತ್ವೇಶಿ ಅವನ ಹೆಸರ.
ಸಚಿನ್.
ಅವ ಹೋದ ತಕ್ಷಣ ನಾವು ಅವನಿಗೆ ಫೋನ್ ಹಚ್ಚಿದಾಗ್ಲಿ ನಮ್ಗೆ ಯಾರು ಫೋನ್ ಎತ್ತಲಿಲ್ಲ. ಗಾಂಧಿ ಚೌಕ್ ಟೇ- ಇಲ್ಲಿ ಗೋಳಗುಮ್ಮಟ ರೈಲ್ವೆ ಸ್ಟೇಷನ್ ಒಳಗೆ ನಾವು ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿವಿ.
ಹತ್ತಿ ಮಾವನು ತೊಂದರೆ ಕೊಟ್ಟರು.
ಕಂಪ್ಲೇಂಟ್ ಕೊಡೋಣ. ಏನಾಯ್ತು ಮುಂದೆ ವಿಷಯ ಅಂದ್ರೆ, ಅವ್ರು ಮೂರ್ ದಿವಸ ಇವತ್ತ ಲೊಕೇಶನ್ ಹಾಕೊಂಡು ಇದು ಹಾಕೊಂಡು ತರ್ತೀವಿ ಅಂತ ಹೇಳ್ತಾ ಇದಾರೆ. ಸಿದ್ದಯ್ಯ ಸಾಹೇಬ್ರು ಹೇಳ್ಯಾರಿಲ್ಲ. ನಾನು ಎಸ್ ಪಿ ಸಾಹೇಬ್ರ ಆಗ್ರಹ ಮಾಡ್ತೀನಿ. ಇವರ ಇವರ ಒಂದ್ ಬಂಜಾರ ಸಮಾಜದ ಹುಡುಗಿ, ಇವ್ರಿಗೆ ಕನ್ನಡ ಸುಧಾ ಸರಿಯಾಗಿ ಬರಂಗಿಲ್ಲ. ಯಾಕೆ ಬರಂಗಿಲ್ಲ ಅಂದ್ರೆ, ಇವ್ರು ದುಡಿಲಾಗ ಬರೀ ಮಹಾರಾಷ್ಟ್ರ ಮಹಾರಾಷ್ಟ್ರ ಹೋಗ್ತಾ ಇರ್ತಾರೆ. ಇವ್ರ ತಂದೆ ತಾಯಿ ಮನೆ ಹೊರಗ್ ತಂದು ಇವ್ರಿಗೆ ತೋರ್ಸಂಗಿಲ್ಲ, ಜಗತ್ತೇ ತೋರ್ಸಂಗಿಲ್ಲ. ಅದಕ್ಕೆ ಇವತ್ತು ಈ ಸಮಾಜ ತುಂಬಾ ಹಿಂದುಳಿದಾವ. ಮಹಿಳಾ ಸ್ಟೇಷನ್ ಒಳಗ ಅವನ ಮೇಲೆ ಸೂಕ್ತ ಕಾರ್ವಾಯಿ ಆಗ್ಬೇಕು. ಅವನಿಗೆ ಕರೆಸ್ಕೇಸಿ ಅವನ ಗಂಡ ಅವನಿಗೆ ಒಪ್ಪಿಸಿ ಸಂಸಾರ ಮಾಡಿ ತಿನ್ನಿಸ್ಬೇಕಂತ ನಮ್ಮ ಸಂಘಟನೆ ವತಿಯಿಂದ ಕಂಪ್ಲೇಂಟ್ ಕೊಟ್ಟಿವಿ ಆಲ್ರೆಡಿ. ಹಾ, ನಾವು ಸಂಘಟನೆದವರು ಶೇರು ಕೊಟ್ಟಿದ್ದೇವೆ, ಕೊನೆ ಮನೆಯವ್ರಿಗೆ ಕೊಟ್ಟಾರ ಆಲ್ರೆಡಿ. ಸಂಘಟನೆದವ್ರು ಯಾವತ್ತೂ ಏನೋ ಒಬ್ರು ಯಾರಿಗೆ ಯಾಕೆ ಅನ್ಯಾಯ ಆಗಲಿ, ನಾವು ಅವ್ರ ಪರವಾಗಿ ನಿತ್ಯ ನಿಂದಿರ್ತೀವಿ. ನನ್ನ ಹೆಸರು ಮುತ್ತಿರಾಮ್ ಚೌಹಾಣ್, ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ರಾಜ್ಯಾಧ್ಯಕ್ಷ.
ಮರ್ಗಿದೆ ತಿಂದಾಡೆ ತಿಂದಾಡಿ ಗೊಂತಿನ छोरी नेला भडगो भडगो मार छोरी मार छोरी मर्गी दुसर तान तांड्री नेने नेने भडगो
ಮಾರ್ಕೋರಿ ಮರ್ಗಿಗೆ
ಸೋನ.
भडो हा, भडोगो मार घरा सचिन भडोगो भडोगोच.
मर्द कर बोलना.
मार सासू बाटी बाटी घालेनी, काय करेनी, आठ दाड बाटी खाली कोणती, आठ दाड बाटी खाली कोणती ना. मार मार घरा फोन लगाडी मा मार घरा फोन लगाडी कोण फोन पाडो कोणी, फोन पाडो कोणी ना. मुके आबे आऊं सवार आऊं गाडी मार रो तू हैंके के पण आमचो केव आमचो के पण दी मिना दी मिना घालना को दी मिला आज को नहीं लाडती बस कंप्लीट की दी हाँ,
बच्चे.
बच्चे कितने हैं?
चार.
चार बच्चे हैं.
हाँ, एक मर गई.
हम्म, एक मर गए.
हाँ, एक मर गई.
तुम्हारा मरद है?
हाँ हाँ, माजी मरद.
क्या नाम तुम्हारा?
हाँ, ये पिकानाक तांडा, पिकानाक तांडा.
कौन सा तांडा? यहाँ पुलिस स्टेशन क्या कर रहे हैं? एफ करे?
हाँ, पर किया किया, हाँ किया.
आपका नाम?
कविता.
आड़ा नाम?
आड़ो चव्हाण.